ಸಖತ್ತಾಗಿದೆ ಗುರು. ನಾವೇನೇ ಕಾಂಪೌಂಡ್ ಹಾಕ್ಕೊಂಡು ಜಗಳ ಆಡ್ತಾ ಇರ್ತೀವಿ. ಮನುಷ್ಯಂಗೆ ಏನು ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟಿರೋ ಯೋಚನೆ ಅಂಥದ್ದು ಮನುಷ್ಯಂಗೆ ಅಂತ ಅನಿಸುತ್ತೆ. ಇವತ್ತಿಂದೇನಲ್ವಲ್ಲ, ದೇವಾನ್ ದೇವತೆಗಳೂ ಅದೇ ಮಾಡ್ತಾ ಇದ್ದಿದ್ದು. ನಮಸ್ಕಾರ ಎಲ್ಲರಿಗೂ. ನನ್ನ ಇಷ್ಟು ದಿನಗಳ ಯೂಟ್ಯೂಬ್ ಜರ್ನಿಯಲ್ಲಿ ತುಂಬ ದಿನಗಳಿಂದ ಕಾಯ್ತಾ ಇದ್ದಿದ್ದ ಒಂದು ಕ್ಷಣ ಅಂತಲೂ ಹೇಳ್ಬೋದು. ಪರವಾಗಿಲ್ಲ ಗುರು, ನನ್ನ ಹಾರ್ಡ್ ವರ್ಕ್ ಪೇಸ್ ಆಫ್ ಅಂತ ಅನಿಸ್ತು. ಲೈಕ್ ಹಾರ್ಡ್ ವರ್ಕ್, ಕಷ್ಟಪಟ್ಟು ಶ್ರಮಪಟ್ಟು ದುಡಿಯೋ ಅಂಥದ್ದೇನಿಲ್ಲ, ಅಂದರೆ ನಾನು ಮಾಡಿಲ್ಲ ಯೂಟ್ಯೂಬಲ್ಲಿ. ಬಟ್ ಸ್ಟಿಲ್ ನನಗೆ for the very first time ಒಂದು ಪ್ರಮೋಷನ್ ಮಾಡೋದಕ್ಕೆ ಅಂತ ಒಬ್ಬರು ಅಪ್ರೋಚ್ ಮಾಡಿದ್ದಾರೆ. ಅದರಿಂದ ಅವರು ನನಗೆ ಅವ್ರದ್ದೇ ಆದಂಥ ಒಂದು ಪರ್ಕ್ಸ್ ಕೂಡ ಕೊಡ್ತಿದ್ದಾರೆ. ಬಟ್ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ಒಂದು ಪ್ರಮೋಷನಲ್ ವಿಡಿಯೋ ಸಿಗಬೇಕು ಅಂತಂದರೆ ಅಟ್ಲೀಸ್ಟ್ ಏನಾದರೂ ಒಂದು ಶ್ರಮ ಪಟ್ಟಿರಬೇಕಲ್ಲ. ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳ್ತಾ ಇರೋರು ಇವರೇನೆ. ಈ ಸೀಬೆ ಗಿಡ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣ.
ಈ ಸೀಬೆ ಗಿಡ ಬಂದು ಕರೆಕ್ಟಾಗಿ ನೀವು ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಬೇರು ನೀಟಾಗಿ ನಮ್ಮ ಅಡಿಕೆ ಗಿಡದ ಪಕ್ಕನೇ ಇದೆ. ಏನು ಗುರು ನಿಂಗೆ ತಲೆಯಲ್ಲಿ ಬುದ್ಧಿ ಇಲ್ವಾ, ಈ ಸೀಬೆ ಗಿಡ ತಗೊಂಡಾಗ ಯಾರನ್ನ ಅಡಿಕೆ ಗಿಡದ ಬುಡಕ್ಕೆ ಹಾಕ್ತಾರಾ ಅಂತ ನೀವು ಅನ್ಕೋಬೋದು. ನಿಜವಾಗ್ಲೂ ಇಲ್ಲ, ಈ ಸೀಬೆ ಗಿಡನ ನಾನು ಹಾಕಿರೋದಲ್ಲ. ಆ ಪಕ್ಷಿಗಳು ಎಲ್ಲೋ ತಿಂದು ಅವು ಬೀಜ ಉದುರಿಸಿ ಬಂದಿರೋ ಸೀಬೆಹಣ್ಣು. ಎಲ್ಲ ಸೀಸನಲ್ಲೂ ಅಂತ ನನಗೇನು ಗೊತ್ತಿಲ್ಲ, ಬಟ್ ಒಳ್ಳೊಳ್ಳೆ ಹಣ್ಣುಗಳು ಬಿಡ್ತಾ ಇದ್ದಾವೆ. ಇದಕ್ಕೇನು ನಾವೇನು ಗೊಬ್ಬರ ಹಾಕಿಲ್ಲ, ಪ್ರೋನಿಂಗ್ ಮಾಡಿಲ್ಲ, ಆಮೇಲೆ ಕಸಿ ಮಾಡಿಲ್ಲ, ಏನೂ ಮಾಡಿಲ್ಲ ಗುರು. ಒಳ್ಳೊಳ್ಳೆ ಹಣ್ಣಾಗಿರೋ ಸೀಬೆ ಹಣ್ಣುಗಳು ಕಾಣಿಸ್ತಾ ಇದ್ದಾವೆ. ಇಲ್ಲೊಂದಿದೆ, ಹೆಂಗೋ ಬೆಳಗ್ಗೆ ತಿಂಡಿಗಾಯಿತು. ಭಾಳ ದೊಡ್ಡದಾಗಿರೋ ಹಣ್ಣು ಕಾಣಿಸ್ತು ಗುರು, ಕಾಣಿಸ್ತಾ ಇದೆಯಾ? ಎಲ್ಲದನ್ನು ಮಾರಕ್ಕೆ ಅಂತಲೇ ನಾವು ಗಿಡಗಳು ಹಾಕ್ಬಿಟ್ರೆ ನಾವು ತಿನ್ನೋದೆಲ್ಲಿ? ಒಪ್ಕೊಳ್ತೀನಿ, ನನ್ನ ತೋಟದಲ್ಲೂ ಇವತ್ತು ಬರೀ ಅಂದರೆ ಮ್ಯಾಕ್ಸಿಮಮ್ ನಂಬರ್ ಆಫ್ ಗಿಡಗಳು ಬಂದು ಕಮರ್ಷಿಯಲೈಸ್ ಆಗಿರೋವಂಥ ಅಡಿಕೆನೇ. ನಾವೇನು ಅಡಿಕೆ ಡೈಲಿ ತಿನ್ನೋಕ್ಕಾಗುತ್ತಾ? ಡೈಲಿ ತಿಂದರೂ ಹೊಟ್ಟೆ ತುಂಬೋಕ್ಕಾಗುತ್ತಾ? ಸ್ಟಿಲ್ ಏನು ಮಾಡೋಕ್ಕಾಗಲ್ಲ. ಇವತ್ತು ಕಮರ್ಷಿಯಲೈಸೇಷನ್, ಇವಾಗ ತೋಟಗಾರಿಕೆ ಅನ್ನೋದು ಒಂದು ಉದ್ಯಮನೇ ಅಲ್ವಾ? ಸೊ ಇಲ್ಲಿ ನಾವು ಮಾಡ್ತಿರೋದು ತೋಟ ಅನ್ನೋದಕ್ಕಿಂತನೂ ನಾವು ಅಡಿಕೆ ಬೆಳೆಗಾರರು ಮಾಡ್ತಿರೋದು ಇಲ್ಲಿ ಉದ್ಯಮನೇ. ಒಂದು ಪ್ರಾಡಕ್ಟ್ನ ನಾವು ಬೆಳೀತಾ ಇದ್ದೀವಿ, ಅಂದರೆ ಭೂಮಿ ಕೊಡ್ತಾ ಇದೆ, ನಾವು ಅದಕ್ಕೋಸ್ಕರ ವರ್ಕ್ ಮಾಡ್ತಿದ್ದೀವಿ, ಸೊ ಬೆಳೀತಾ ಇದೆ. ಸೊ ಅದ್ರ ಜೊತೆಗೆ ಇರೋ ಜಾಗದಲ್ಲೇ ಎಷ್ಟು ಇದೆಯೋ ಅಷ್ಟು ಜಾಗದಲ್ಲೇ ಒಂದಷ್ಟು ಈ ಥರ ಹಣ್ಣು ಅವು ಇವು ಅಂತ ಹಾಕೋಬೇಕಾಗುತ್ತೆ. ಎಲ್ಲದನ್ನು ನೀವು ಕಮರ್ಷಿಯಲೈಸೇ ಮಾಡಿಕೊಂಡು ಅಡಿಕೆ ಗಿಡದ ಮಧ್ಯೆ ಬಾಳೆನೇ ಹಾಕಬೇಡಿ ಅಂತ ಅಂತ ಇದ್ರಿ ಇಷ್ಟು ದಿನ. ಎಲ್ಲರೂ ಹಂಗೆ ಅಂತ ಇದ್ರು. ಇವತ್ತು ಈ ವಿಡಿಯೋ ನೋಡಿದವರು ಹಂಗೆ ಅಂತಾರೆ ಅಂತ ಅನಿಸುತ್ತೆ. ಏ ಅಡಿಕೆ ಗಿಡದ ಮಧ್ಯೆ ಬಾಳೆ ಹಾಕೋದು ಭಾಳ ತಪ್ಪು, ಹಂಗೆ ಹಿಂಗೆ ಅಂತ. ನಾವು ಒಂದು 300 ಬಾಳೆ ಗಿಡಗಳನ್ನ ಹಾಕಿದ್ದಿದ್ದು ಶುರುವಲ್ಲಿ. ಅಡಿಕೆ ಗಿಡಗಳು ಇನ್ನೂ ನನ್ನ ಸೊಂಟದ ಎತ್ತರಕ್ಕೂ ಬಂದಿರಲಿಲ್ಲ. Let's say like ಒಂದು 3 ಅಡಿ ಅಂತ ಅಂದ್ಕೊಳ್ಳೋಣ. ಒಂದು 3 ಅಡಿ ಅಷ್ಟಿದ್ದಾಗಲೇ ನಾವು ಬಾಳೆ ಹಾಕಿದ್ದಿದ್ದು. ಒಂದಷ್ಟು ತೆಗೆದ್ವಿ, ತೆಗೆದ ಮೇಲೂ ಮತ್ತಷ್ಟು ಹಂಗೆ ಉಳಿಸ್ಕೊಂಡಿದ್ದೀವಿ.
ಏನೋ ಒಂದು ಖರ್ಚಿಗೆ ಒಂದಷ್ಟು ಕಾಸು ಆಗುತ್ತೆ. ಜೊತೆಗೆ ನಾವೇನು ತೆಗಿಬೇಕು ಅದನ್ನು, ಅಡಿಕೆ ಗಿಡನ ಇಷ್ಟು ತಿಂಗಳಾದಮೇಲೆ ತೆಗಿಬೇಕು ಅಂತಲೂ ನಾವು ಅಂದ್ಕೊಂಡಿಲ್ಲ. ನೋಡೋಣ, ಇದೊಂದು ಪ್ರಯತ್ನ ಏನೇನಾಗುತ್ತೆ ಅಂತ. ಎಲ್ಲರೂ ಅಂತಿದ್ರೆ ಅಡಿಕೆ ಗಿಡದ್ದು ಸಾರ ಇಳ್ಕೊಂಬಿಡುತ್ತೆ, ನೀನು ಕೊಡೋ ನೀರು ಇಳ್ಕೊಂಬಿಡುತ್ತೆ, ನೀನು ಕೊಡೋ ಗೊಬ್ಬರ ತೊಗೊಬಿಡುತ್ತೆ. ತಗೊಂಡ್ರೆ ಮನೆ ಮಕ್ಕಳೇ ಅಲ್ವಾ ತಗೊತಿರೋದು, ಬರೀ ಚಿಕ್ಕವನೇ ತಿಂದ್ಬಿಡ್ತಾನೆ ದೊಡ್ಡವನೇ ತಿಂದ್ಬಿಡ್ತಾನೆ ಅಂತ ಆದ್ರೂ ನಮ್ಮ ಮನೆ ಮಕ್ಕಳೇ ಅಲ್ವಾ ತಿಂತಿರೋದು, ಮಕ್ಳಿಗೆ ಗೊತ್ತಿರುತ್ತೆ ನಾವು ಹಂಚಿ ತಿನ್ನಬೇಕು ಅಂತ. ಸಖತ್ತಾಗಿದೆ ಗುರು. ಇನ್ನೊಂದು ಗಿಡ ತೋರಿಸ್ತೀನಿ. ಈ ಪಪ್ಪಾಯ ಗಿಡನ ನಾನು ಆಲ್ಮೋಸ್ಟು ನನಗೆ ಗೊತ್ತಿರೋ ಪ್ರಕಾರ ಒಂದು 6-7 ತಿಂಗಳ ಮೇಲೆ ಆಯಿತು ಅಂತ ಅನ್ಸುತ್ತೆ. ಹತ್ತತ್ರ ಒಂದು 5-6 ತಿಂಗಳಾದರೂ ಆಗಿದೆ. ನಾನು ಇದರಲ್ಲಿ ಯಾವುದೂ ಗಿಡ ಕೀಳಕ್ಕೆ ಹೋಗ್ತಿಲ್ಲ. ಅಕಸ್ಮಾತಾಗಿ ಅದೇ ಹಿಂಗೆ ಬಿದ್ದರೆ ಸುಮ್ಮನೆ ನೋಡ್ತೀನಿ, ಹಣ್ಣು ಗಿಣ್ಣಾಗಿದ್ರೆ ತಗೊಂಡೋಗ್ತೀನಿ ಅಂತ. ಇಲ್ಲಿ ನೋಡಿ, ಇದು ಹಣ್ಣಾಗಿ ಕೆಳಗೆ ಬಿದ್ದಿರೋದು. ಇನ್ನೂ ಒಂದಷ್ಟು ಈ ಮರದ ಸ್ಪೆಷಾಲಿಟಿ ಏನು ಅಂತಂದರೆ, ಈ ಥರ ಹಣ್ಣಾಗಿರುತ್ತಲ್ಲ, ಈ ಹಣ್ಣಾಗಿ ಪಕ್ಷಿಗಳು ಅದನ್ನೇ ಕೊರೆದು ಇದ್ರ ಒಳಗಡೆ ಇನ್ನೊಂದು ನೀವು ನೋಡ್ಬೋದು, ಈ ಕಡೆ ಇಲ್ಲೊಂದು ಇನ್ನೊಂದು ಒಳಗಡೆ ಹಣ್ಣಾಗ್ತಿದೆ. ಪಕ್ಷಿಗಳು ತನಗೆ ತಾನೇ ಕೊರೆದು ಆ ಹಣ್ಣು ಒಳಗಡೆ ಕೂತ್ಕೊಂಡು ತಲೆ ಎಲ್ಲ ಎತ್ಕೊಂಡು ನೀಟಾಗಿ ಹಣ್ಣು ತಿಂತಾ ಇರ್ತವೆ. ಅದನ್ನು ನೋಡ್ಬೇಕು ನೀವು. ಅದೆಲ್ಲ ನೋಡೋದೇ ಒಂದು ಖುಷಿ. ಮಧ್ಯಾಹ್ನನೋ ಬೆಳಗ್ಗೆನೋ ಸಂಜೆನೋ ಯಾವಾಗೋ ಬಂದು ಅವು ಪಾಡಿಗೆ ಅವು ಒಳಗಡೆ ಕೂತ್ಕೊಂಡು ನನಗೆ ಎಷ್ಟು ಬೇಕಷ್ಟು ತಿನ್ಕೊಂಡು, ಇನ್ನು ಬೇರೆ ಪಕ್ಷಿಗಳಿಗೆ ಅವು ಜಾಗ ಕೊಡ್ತಾವೋ ಇಲ್ಲೋ ಗೊತ್ತಿಲ್ಲ. ಆದರೆ ಪಕ್ಷಿ ಒಂದೇ ಅಂತೂ ಅಲ್ಲಿ ತಿನ್ನಕ್ಕೆ ಹೋಗಲ್ಲ. ಇನ್ನೂ ಒಂದಷ್ಟು ಯಾವುದಾದ್ರೂ ನೊಣ, ಜೇನು, ಇಂಥವು ಏನೇನೋ ಹುಳುಗಳು, ನಮಗೆ ಹೆಸರು ಗೊತ್ತಿಲ್ಲ, ಗೊತ್ತಾಗೋದು ಬೇಡ ಬಿಡಿ, ನಮ್ಮ ಹೆಸರು ನಮಗೆ ಗೊತ್ತಾ, ಸೊ ಗೊತ್ತಾಗೋದು ಬೇಡ ನಮಗೇನು. ಅಷ್ಟು ಚೆನ್ನಾಗಿ ಅನ್ಯೋನ್ಯತೆಯಿಂದ ಬೆಳೀತಾ ಇರ್ತವೆ, ತಿಂತಾ ಇರ್ತವೆ, ಒಟ್ಟಿಗೆ ಓಡಾಡ್ಕೊಂಡಿರ್ತವೆ. ನಾವೇನೇ ಕಾಂಪೌಂಡ್ ಹಾಕ್ಕೊಂಡು ಜಗಳ ಆಡ್ತಾ ಇರ್ತೀವಿ. ಮನುಷ್ಯಂಗೆ ಏನು ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟಿರೋ ಯೋಚನೆ ಅಂಥದ್ದು ಮನುಷ್ಯಂಗೆ ಅಂತ ಅನ್ಸುತ್ತೆ. ಇವತ್ತಿಂದೇನಲ್ವಲ್ಲ, ದೇವನ್ ದೇವತೆಗಳೂ ಅದೇ ಮಾಡ್ತಾ ಇದ್ದಿದ್ದು. ಹೆಂಗಿದೆ ಕಾಡು? ಎಲ್ಲರೂ ಬೈಕೊಂತೀರ ಅಂತ ಅನ್ಸುತ್ತೆ. ಅಂದರೆ ಅಡಿಕೆ ಗಿಡ ಹಾಕಿರೋರು ಇಲ್ಲಿ ಕಳೆ ಬಿಟ್ಟಿರೋರು ನೋಡ್ಬಿಟ್ರೆ ಬೇರೆಯವ್ರು ಯಾಕೆ ಗುರು, ನಮ್ಮ ಅಪ್ಪನೇ ಬೈತವ್ರೆ, ಏ ಇಷ್ಟೊಂದು ಕಳೆ ಬಿಟ್ಕೊಂಡು ಸುಮ್ಮನೆ ಕುಂತಿದ್ದೀವಲ್ಲ, ರೋಟ್ರಿ ಗಿಟ್ರಿ ಓಡ್ಸೋಣ, ಫುಲ್ ಉಳುಮೆ ಮಾಡಿಸ್ಬಿಡೋಣ, ಏನಾರು ಮಾಡೋಣ ಈ ಕಳೆಗೆ ಅಂತ. ಅಯ್ಯೋ, ಆಲ್ಮೋಸ್ಟು ಎಷ್ಟು ಹೈಟ್ ಆಗಿದೆ ಗುರು ಎಲ್ಲ. ನನ್ನ ಎದೆ ಮುಟ್ಟಕ್ಕೆ ಬಂದಿರೋದು ಇವೆಲ್ಲ. ನಾನು ಕುಳ್ಳ ಏನಲ್ಲ, ವೀಡಿಯೋದಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಇಷ್ಟು ಎತ್ತರಕ್ಕೆ ಕಳೆ ಎಲ್ಲ ಬೆಳೆದು ನಿಂತಿದ್ದಾವೆ, ಇನ್ನೂ ತೆಗಿಯೋಕ್ಕೆ ಹೋಗ್ತಾ ಇಲ್ಲ ಗಿಡಗಳು. ಅದಕ್ಕೆ ಸ್ವಲ್ಪ ಹಸಿರಾಗೆ ಕಾಣಿಸ್ತಿದ್ದಾವೆ. ಅಲ್ಲಲ್ಲಲ್ಲಿ ಒಣಗಿದೆ ಒಪ್ಕೊತೀನಿ, ಅಷ್ಟು ಒಣಗಲಿಲ್ಲ ಅಂತಂದರೆ ಎಲೆ ಆಗ್ಬಿಟ್ಟು. ಇವಾಗ ಇದನ್ನು ತಗ್ಸೋಕ್ಕೆ ನಾನು ಟಿಲ್ಲರ್ ಗಿಲ್ಲರ್ ಹೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಟಿಲ್ಲರ್ ಹೊಡೆದಾದ್ಮೇಲೆ ಏನು ಚೆಲ್ಬೋದು? ನಾನು ಅಂದ್ಕೊಂಡಿರೋದು ಉರುಳಿ ಚೆಲ್ಬಿಟ್ಟು ಒಂದಷ್ಟು ಮನೆಗೆ ಉರುಳಿನೂ ಆಗುತ್ತೆ, ತೋಟಕ್ಕೆ ಗೊಬ್ಬರನೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ನೋಡ್ದಂಗೆ ನಮ್ಮ ಪಕ್ಕದ ತೋಟದಲ್ಲಿ ಆ ಕಡೆ ಇದು ಯಾವುದಪ್ಪ ಡೈಂಚ ಬೀಜಗಳನ್ನ ಚೆಲ್ಲಿ ಹಾಕಿದ್ದಾರೆ. ಬೇರೆ ಏನು ಹಾಕ್ಬೋದು ನಿಮಗೆ ಗೊತ್ತಿರೋಂಗೆ ಅಂತ ನನಗೂ ತಿಳಿಸ್ಕೊಡಿ, ನಾನು ಹಾಕ್ತೀನಿ. ಸರಿ, ಹೇಳ್ತಾ ಇದ್ದೀನಿ ಗುರು, ಈ ವಿಡಿಯೋ ಕೇವಲ ಪ್ರಮೋಷನ್ಗೋಸ್ಕರ, ನೀವು ಹಾಕಿ ಅಂತ, ಇದರಿಂದ ನಿಮಗೂ ಪ್ರಮೋಷನಿಗೆ ಕಂಟೆಂಟ್ ಸಿಗಲಿ ಅಂತ.
ನಿಜ ಹೇಳ್ತೀನಿ, ಫಾರಮ್ಗೆ ಹೋಗ್ಬಿಟ್ಟು ಇವಾಗ ಇವಾಗ ತೈವಾನ್ ಸೀಬೆ ಅಂತ ತೋರಿಸ್ತಿದ್ದೀರಲ್ಲ, ನಮ್ಮ ಅಪ್ಪನಾಣೆಗೂ ಈ ರುಚಿ ಇರಲ್ಲ. ನಿಜ ಹೇಳ್ತಿದ್ದೀನಿ, ತೈವಾನ್ ಸೀಬೆ ತಿರುಳೊಳ್ಳೆ ಏನು ರುಚಿ ಇಲ್ದಿರೋ ಏನೋ ಕಾಯಿ ಕಾಯಿ ತಿನ್ನಂಗೆ ಅನ್ನಿಸ್ತಿರುತ್ತೆ. ಗೊತ್ತಿಲ್ಲಪ್ಪ ಅದು ಏನಕ್ಕೆ ಅಷ್ಟೊಂದು ಜನ ಇಷ್ಟಪಟ್ಟು ಹಾಕ್ತೀಯಾರೋ, ಅದಕ್ಕೆ ಅದು ಎಲ್ಲಿ ಜನ ತಗೊಂಡು ತಿಂತವ್ರೋ. ತೈವಾನವರು ಅಂತ ಅವ್ರೂರಲ್ಲೇ ಅವ್ರ ಪಾಡಿಗೆ ಅವ್ರು ತಿನ್ಕೊತಾರೆ, ನಮ್ಮೂರವ್ರು ನಮ್ಮೂರಿನ ತಿನ್ನಿ. ಭಾಷೆ ಅಂತೂ ಅಲ್ಲೇ ಬೇರೆ ಮಾತಾಡ್ತಿದ್ದೀರಾ. ತಿನ್ನೋ ಅನ್ನನಾದರೂ ತಿನ್ನೋ ಹಣ್ಣಾದ್ರೂ ಇದು ಫಾರಿನ್ ಹಣ್ಣು, ಇದು ತೈವಾನ್ ಹಣ್ಣು ಅಂತ ಅನ್ನೋ ಬದಲು ಇದು ನಮ್ಮೂರಲ್ಲೇ ಬೆಳೆದಿದ್ದು, ನಮ್ಮ ತೋಟದಲ್ಲೇ ಬೆಳೆದಿದ್ದು ಅಂತ ತಿನ್ನಿ. ಒಂದೇ ಒಂದು ಗೊನೆ ಬರ್ತಿರೋ ಅಂತ ಅಥವಾ ಹೊಂಬಾಳೆ ಹೊಡೆದಿರೋದನ್ನ ಇಟ್ಕೊಂಡು ಮಿಕ್ಕಿದೆಲ್ಲದನ್ನು ಕತ್ತರಿಸಿ ಅಂತ ಹೇಳ್ತಾರೆ. ಇಲ್ಲಿ ನೀವು ಗಮನಿಸಿದ್ರೆ ಇದು ಹತ್ತತ್ರ ಒಂದು 8-10 ಕಂದುಗಳು ಮೇಲಿದ್ದಾವೆ. ಇದನ್ನು ನಾನು ಪ್ರಯೋಗಾರ್ಥನೇ ಹಾಕಿರೋದು. ನೋಡೋಣ, ಅಂದರೆ ನೀವು ಕೇಳಿರ್ಬೋದಲ್ಲ, ಗುಂಪು ಬಾಳೆ ಏನು ಹೊಸದೇನಲ್ಲ. ನೋಡೋಣ ಇಲ್ಲಿ ಯಾವ್ಯಾವುದು ಗೊನೆಗಳು ಒಡೆಯುತ್ತೆ, ಯಾವ ಥರ ಒಂದು ಫಸಲು ಬರುತ್ತೆ ಅಂತ. ಎಷ್ಟೊಂದು ಜನ ಪ್ರಪಂಚದಲ್ಲಿ ಈ ಹೂ ಥರ ಕಾಣಿಸ್ತಾ ಇರ್ತೀರ, ಆದರೆ ನಿಮಗೆ ನೀವೇ ಹುಳ ಅಂದ್ಕೊಂಬಿಟ್ಟಿರ್ತೀರ. ನೋಡಿ ಎಷ್ಟು ಚೆನ್ನಾಗಿದ್ದೀರಾ, ನಿಮ್ಮನ್ನು ನೀವು ಒಂದ್ಸತಿ ನೋಡ್ಕೊಳ್ಳಿ, ಹಿಂಗೆ ಇರೋದು ನೀವು. ಕೆಲವೊಬ್ರು ಹಿಂಗಿದ್ದೀರಾ, ಕೆಲವೊಬ್ರು ಹಿಂಗಿದ್ದೀರಾ, ಸಕ್ಕತ್ತಾಗಿರ್ತೀರ. ನಿಮಗೆ ನೀವೇ ಅನ್ಕೋಬೇಕು, ಹೇಯ್ ನಾನು ಸಕ್ಕತ್ತಾಗಿದ್ದೀನಿ ಅಂತ ಅಂದ್ಕೊಳ್ಳೋಕ್ಕೆ ಯಾರ್ದು ಪರ್ಮಿಷನ್ ಬೇಕಾಗಿಲ್ವಲ್ಲ ಗುರು. ಸ್ವಲ್ಪ ಎಲ್ಲ ಬೇರೆ ಕಂಟೆಂಟ್ ಕ್ರಿಯೇಟರ್ಗಳಿಗೆ ಕಂಪೇರ್ ಮಾಡಿದ್ರೆ ನಾನು ಇಷ್ಟು ಸ್ಲೋ ಆಗಿ ಮಾತಾಡ್ತೀನಲ್ವ, ಪಟ ಪಟ ಮಾತಾಡಲ್ಲ ಅಂತ ಅನ್ಸುತ್ತಪ್ಪ. ಏನಿಲ್ಲ, ಚೆನ್ನಾಗೇ ಮಾತಾಡ್ಬೋದು, ಕ್ಯಾಮ್ರಾ ಮುಂದೆ ಇಟ್ಕೊಂಡ್ಬಿಟ್ರೆ ನೋಡಿ, ಆವಾಗಲಿಂದ ನೋಡ್ತಿದ್ದೀನಲ್ಲ, ನನ್ನ ಮುಖ ನನಗೆ ನೋಡ್ಕೊಂಡು ಮಾತಾಡೋಕೆ ಒಂಥರ ಹಿಂಸೆ ಆಗುತ್ತೆ ಗುರು. ಗೊತ್ತು ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಬೇಕು ನಾನು, ಅವಾಗ ನಾನು ನಿಮ್ಮನ್ನು ನೋಡ್ದಂಗೆ ಅನಿಸುತ್ತೆ ಅಂತ. ಅದು ಏನೋ ಅಪ್ಪ, ನೋಡ್ತೀನಲ್ಲ ಒಂದಷ್ಟು ಈ ಹೆಣ್ಮಕ್ಳುಗಳವರಲ್ಲ, ಈ ವ್ಲಾಗರ್ಸ್ಗಳು. ಈಗ ಗೊತ್ತಾಯ್ತಾ ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ಏನು ಮಾಡಿದ್ರು ಗೊತ್ತಾ, ಅಡುಗೆ ಮಾಡಿದ್ವಿ, ಎಕ್ಸಾಮ್ ರೆಡಿ ಆಗ್ತೀಗಳ ಅಂತ ಅಂದ್ಕೊಂಡೆಲ್ಲ ಕ್ಯಾಮ್ರಾ ನೋಡ್ಕೊಂಡು ಪಟ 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 ಮಾತಾಡ್ತಾರಪ್ಪ. ನಾವು ಮಾತಾಡ್ತೀವಿ, ಅದೇನೋ ನೋಡ ಈಗ ಮತ್ತೆ ನೋಡ ನಿಮ್ಮನ್ನು ನೋಡೋಕೆ ಕಷ್ಟ ಗುರು. ನಮ್ಮನ್ನು ನೋಡಿಕೊಂಡೆ ನಾವು ಮಾತಾಡೋದು ಒಂದು ಸ್ವಲ್ಪ ಕಷ್ಟ. ಆದರೂ ಯೂಟ್ಯೂಬ್ ಮಾಡಬೇಕು ಅಂತ ಬಂದಿದ್ದೀನಿ ಅಂದಮೇಲೆ ಇದನ್ನೆಲ್ಲ ನಾನು ಅನುಸರಿಸ್ಕೊಂಡು ಹೋಗಬೇಕಲ್ವಾ ಫ್ರೆಂಡ್ಸ್. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಫಸ್ಟೇ ಹೇಳ್ದಂಗೆ ಇದೊಂದು ಪ್ರಮೋಷ್ನಲ್ ವಿಡಿಯೋ ಆಗಿತ್ತು. ನಿಮಗೂ ಆ ಪ್ರಮೋಷನ್ ಸಿಗಬೇಕು ಅಂತಂದರೆ ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಹಣ್ಣಿನ ಗಿಡಗಳು ಬಂದರೆ ಅದನ್ನು ದುರ್ಬುದ್ಧಿಗಳನ್ನು ಉಪಯೋಗಿಸ್ದಲೆ ಕಟ್ ಮಾಡೋಕ್ಕೆ ಹೋಗ್ಬಿಡಿ, ತನಗೆ ತಾನೇ ಬೆಳೆಯೋಕ್ಕೆ ಬಿಡಿ. ನಿಮಗೆ ಅದೇನೂ ಮಾಡಲ್ಲ, ಹಣ್ಣು ಕೊಡುತ್ತೆ, ದಬಕ್ ದಬಕ್ ಅಂತ ತಿನ್ಕೊಂಬಿಡ್ಬೋದು. ಬರಲಾ? Thank you.